ಅದು ತುಂಗಭದ್ರಾ ನದಿಯ ತಟದಲ್ಲಿ ನಿರ್ಮಾಣ ಮಾಡಲಾಗುತ್ತಿರುವ ತುಂಗಾರತಿ ಯೋಗ ಮಂಟಪ. ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ತುಂಗಾರತಿ ಯೋಗ ಮಂಟಪ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಜಾಗದಲ್ಲಿ ಬೃಂದಾವನ ಮಾದರಿಯಲ್ಲಿ ವನ ನಿರ್ಮಾಣಕ್ಕೆ ಶುಕ್ರವಾರ ಚಾಲನೆ ನೀಡುವುದರ ಜೊತೆಗೆ ತುಂಗಭದ್ರಾ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕುರಿತು ವರದಿ ಇಲ್ಲಿದೆ. ತುಂಗಾರತಿ ಯೋಗ ಮಂಟಪದ ಬಳಿ ವನ ನಿರ್ಮಾಣಕ್ಕೆ ಸಿದ್ಧತೆ. davanagere ಜಿಲ್ಲೆಯ harihara ತಾಲೂಕಿನ ತುಂಗಭದ್ರಾ ನದಿಯ ತಟದಲ್ಲಿರುವ ತುಂಗಾರತಿ ಯೋಗ ಮಂಟಪ. ತುಂಗಾರತಿ ಯೋಗ ಮಂಟಪದ ಬಳಿ ನೂರ ಎಂಟು ವಿವಿಧ ತಳಿಯ ಗಿಡಗಳನ್ನು ನೆಡಲು ಸಿದ್ಧತೆ. ತುಂಗಾರತಿ ಯೋಗ ಮಂಟಪದ ಬಳಿ ನೆಡಲು ಸಜ್ಜಾಗಿರುವ ನೂರ ಎಂಟು ವಿವಿಧ ತಳಿಯ ಗಿಡಗಳು. ಯೋಗ ಮಂಟಪ ಜೋಡಣೆ ವೀಕ್ಷಿಸುತ್ತಿರುವ ಸ್ವಾಮೀಜಿ. ಈ ದೃಶ್ಯ ಕಂಡು ಬಂದಿದ್ದು davanagere ಜಿಲ್ಲೆ harihara ಪಟ್ಟಣದಲ್ಲಿರುವ ತುಂಗಾರತಿ ಯೋಗ ಮಂಟಪದ ಬಳಿ. ಹೌದು, ತುಂಗಭದ್ರಾ ನದಿಯ ತಟದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ತುಂಗಾರತಿ ಯೋಗ ಮಂಟಪ ನಿರ್ಮಾಣ ಮಾಡಲಾಗುತ್ತಿದೆ. ಅಂದಿನ ಮುಖ್ಯಮಂತ್ರಿಗಳಾಗಿದ್ದ ಬಸವರಾಜ ಬೊಮ್ಮಾಯಿಯವರು ತುಂಗಾರತಿ ಯೋಗ ಮಂಟಪ ನಿರ್ಮಾಣ ಮಾಡಲು ಮೂವತ್ತು ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಅದರಲ್ಲಿ ಹತ್ತು ಕೋಟಿ ಹಣ ಮಾತ್ರ ಬಿಡುಗಡೆಯಾಗಿದ್ದು ಕಾಮಗಾರಿ ಪ್ರಗತಿಯಲ್ಲಿದೆ. ಇದೀಗ ಈ ಜಾಗದಲ್ಲಿ ಬೃಂದಾವನ ಮಾದರಿಯಲ್ಲಿ ವನ ನಿರ್ಮಾಣ ಮಾಡಲು ಪಂಚಮಸಾಲಿ ಮಠದ ವಚನಾನಂದ ಸ್ವಾಮೀಜಿ ಮುಂದಾಗಿದ್ದಾರೆ. ಸುಮಾರು ನೂರ ಎಂಟು ವಿವಿಧ ಜಾತಿಯ ಗಿಡಗಳನ್ನು ನೆಡಲು ಸಿದ್ಧತೆ ಮಾಡಿಕೊಂಡಿದ್ದು, ಶುಕ್ರವಾರ ಮಧ್ಯಾಹ್ನ ಮೂರು ಗಂಟೆಗೆ ಮಾಜಿ ಸಿಎಂ ಸಂಸದ ಬಸವರಾಜ ಬೊಮ್ಮಾಯಿ, ಸಂಸದೆ prabha mallikarjun ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಬೃಂದಾವನ ನಿರ್ಮಾಣಕ್ಕೆ ಚಾಲನೆ ನೀಡಲಿದ್ದಾರೆ. ಅಷ್ಟೇ ಅಲ್ಲದೆ ತುಂಗಭದ್ರಾ ನದಿಗೆ ಬಾಗಿನ ಅರ್ಪಣೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಸಂಸದರು, ಅಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಈ ಸದ್ಯ ನಾವು ನಾಳೆ ಬೃಂದಾವನ ಅಂಥೇಳಿ ಒಂದು ತೋಟವನ್ನು, ಒಂದು ವನ್ಯ ವನವನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಸುಮಾರು ನೂರ ಎಂಟು ವಿವಿಧ ಥರದ ಗಿಡಗಳನ್ನು ನೆಡೋದ್ರ ಮೂಲಕ, ಅಂದರೆ ಇಲ್ಲಿ ಬಂದರೆ ನೆರಳಲ್ಲಿ ಕುತ್ಕೋಬೇಕು, ಕುಟುಂಬ ಸಮೇತ ಬಂದು ಧ್ಯಾನವನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕಾಗಿ
ತುಂಗಾರತಿ ಜಾಗದಲ್ಲಿ ಎಂಟು ಯೋಗ ಮಂಟಪ ನಿರ್ಮಾಣ ಮಾಡಲಾಗಿದ್ದು, ಆ ಎಂಟು ಯೋಗ ಮಂಟಪಗಳಲ್ಲಿ ಯೋಗಿಗಳ ಮೂರ್ತಿಗಳ ಪ್ರತಿಷ್ಠಾಪಿಸುವ ಕನಸನ್ನ ಸ್ವಾಮೀಜಿ ಹೊಂದಿದ್ದಾರೆ. ಶಂಕರಾಚಾರ್ಯ, ರಾಮಾನುಜಾಚಾರ್ಯ, ಬಸವಣ್ಣ, ಮಧ್ವಾಚಾರ್ಯರು, ಅಲ್ಲಮಪ್ರಭು, ಅಕ್ಕಮಹಾದೇವಿ, ಪತಂಜಲಿ ಮಹರ್ಷಿ, ಧನ್ವಂತರಿ ಈ ರೀತಿ ಎಂಟು ಜನ ಮಹರ್ಷಿಗಳ ಮೂರ್ತಿಗಳನ್ನ ಪ್ರತಿಷ್ಠಾಪನೆ ಮಾಡುವ ಗುರಿಯನ್ನ ಸ್ವಾಮೀಜಿ ಹೊಂದಿದ್ದು, ಕನಸು ಸಾಕಾರವಾಗುವ ನಿರೀಕ್ಷೆ ಇದೆ ಎನ್ನುತ್ತಾರೆ ಸ್ವಾಮೀಜಿ.
ಈ ಸದ್ಯ ಈಗ ಅಷ್ಟ ಎಂಟು ಎಂಟು ಯೋಗ ಮಂಟಪಗಳನ್ನು ಮಾಡಿದ್ದೀವಿ ನಾವು. ನಮ್ಮ ಹಿಂದೆ ನಾವು ತಾವು ನೋಡ್ಬೋದು. ಈ ಎಂಟು ಮಂಟಪಗಳಲ್ಲಿ ಎಂಟು ಯೋಗಿಗಳ ಸ್ಟ್ಯಾಚ್ಯೂಗಳನ್ನು, ಮೂರ್ತಿಗಳನ್ನು ಅನಾವರಣ ಮಾಡಬೇಕು ಅಂತ ಕನಸಿದೆ ನಮ್ಮದು. ಅದು ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ವಿಶ್ವಗುರು ಬಸವಣ್ಣವರು, ಯೋಮಕಾಯ ಅಲ್ಲಮ ಪ್ರಭುದೇವರು, ವೈರಾಗ್ಯನಿಧಿ ಅಕ್ಕ ಮಹಾದೇವಿಯವರು, ಪತಂಜಲಿ ಮಹರ್ಷಿಗಳು, ಧನ್ವಂತರಿ, ಹೀಗೆ ಅಷ್ಟ ಮಂಟಪಗಳಲ್ಲಿ ಅಷ್ಟ ಮೂರ್ತಿಗಳನ್ನ ಇಟ್ಟು ಮತ್ತು ಮಧ್ಯದಲ್ಲಿ ಒಂದು ಶಿವನ ಮೂರ್ತಿಯನ್ನು, ಶಿವ ಇದು harihara ಕ್ಷೇತ್ರ ಇದು, ಈ ಶಿವನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ನಮ್ಮ ಕನಸಿದೆ. ಅದು ಎಲ್ಲ ರೀತಿಯಿಂದ ಸಾಕಾರ ಆಗುವಂಥ ಕಾಣ್ತಾ ಇದೆ ಇವಾಗ.
ಒಟ್ಟಿನಲ್ಲಿ ತುಂಗಾರತಿ ಯೋಗ ಮಂಟಪದ ಬಳಿ ಬೃಹತ್ ವನ ನಿರ್ಮಾಣವಾಗಲಿದ್ದು, ಭಕ್ತರಿಗೆ ಹಾಗೂ ಸಾರ್ವಜನಿಕರಿಗೆ ಇದು ಪ್ರವಾಸಿ ತಾಣವಾಗಿ ಮಾರ್ಪಡುವುದರಲ್ಲಿ ಎರಡು ಮಾತಿಲ್ಲ.